ಶ್ರೀ ದುರ್ಗಾ ಸಹಸ್ರಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದು ಶ್ರೀಮಠ ಸೇವಾ ಟ್ರಸ್ಟ್ ಚಾರಿಟಬಲ್ ಕಾರುಣ್ಯ ನಿರವೃದ್ಧಾಶ್ರಮ ಹಾಗೂ ವಯಸ್ಕರ ಬುದ್ಧಿಮಾಂದ್ಯಾಶ್ರಮ, ಒಳಬಳ್ಳಾರಿ, ಶ್ರೀ ಸಿಂಧನೂರು. ಕಾರುಣ್ಯ ಕುಟುಂಬದಲ್ಲಿ ಕಾರುಣ್ಯ ಕರುಣಾಮಯಿಗಳು, ಕಾರುಣ್ಯ ಕಣ್ಮಣಿಗಳು, ಈ ಕಾರುಣ್ಯ ಕುಟುಂಬದ ನಿರಂತರ ಮಾರ್ಗದರ್ಶಕರು ಆದ ಶ್ರೀಮತಿ ದಿವಂಗತ ಹಾಲಮ್ಮ, ಶ್ರೀ ದಿವಂಗತ ತಿಪ್ಪಯ್ಯ ಮರಳ ಸಾಕಿನ್ ಮಸ್ಕಿ, ಈ ಆದರ್ಶ ದಂಪತಿಗಳ ಸವಿ ನೆನಪಿನಲ್ಲಿ ಶ್ರೀಮತಿ ಕವಿತಾ ಶ್ರೀ ಮಹಾಂತೇಶ್ ಮರಳದ್ ಈ ಆದರ್ಶ ದಂಪತಿಗಳ 7ನೇ ವರ್ಷದ ವಿವಾಹ ವಾರ್ಷಿಕೋತ್ಸವ ಸಮಾರಂಭ ಕಾರ್ಯಕ್ರಮವನ್ನು ಆಶ್ರಮದಲ್ಲಿ ಇಡೀ ದಿನದ ಮಹಾಪ್ರಸಾದ ಸೇವೆ, ಹಣ್ಣು ಹಂಪಲುಗಳನ್ನು ವಿತರಿಸುವ ಮೂಲಕ ನಿಮ್ಮೊಂದಿಗೆ ನಾವಿದ್ದೇವೆ ಎನ್ನುವ ಆತ್ಮೀಯತೆ, ಮಮತೆಯ ಪ್ರೀತಿಯನ್ನು ಧಾರೆ ಎರೆಯುವ ಮೂಲಕ ಮರಳ ಕುಟುಂಬದ ವತಿಯಿಂದ ಈ ಕಾರ್ಯಕ್ರಮ ನೆರವೇರಿಸುವಂಥದ್ದು ಬಹಳ ಖುಷಿ ಆಗ್ತದೆ. ಯಾಕಂತಂದ್ರೆ ಇವತ್ತು ಮಹಾಂತೇಶ್ ಅವರು ಅವರ ಮಾತಾಪಿತೃಗಳ ಒಂದು ಸವಿ ನೆನಪಿನಲ್ಲಿ ಈ ಆದರ್ಶ ದಂಪತಿಗಳು ತಮ್ಮ 7ನೇ ವರ್ಷದ ವಿವಾಹ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಈ ನಮ್ಮ ಕಾರುಣ್ಯ ಕುಟುಂಬದಲ್ಲಿ ಇಲ್ಲಿರುವಂಥ ಎಲ್ಲ ಹಿರಿಯ ಜೀವಿಗಳ ಮತ್ತು ವಯಸ್ಕರ ಬುದ್ಧಿಮಾಂದ್ಯ ಜೀವಿಗಳ ಆಶೀರ್ವಾದ ನಮ್ಗೆ ಇರಲಿ ಅನ್ನೋ ಒಂದು ಬಯಕೆಯನ್ನು ಇಟ್ಕೊಂಡು ಇವತ್ತು ಇಡೀ ದಿನದ ಮಹಾಪ್ರಸಾದ ಸೇವೆಯನ್ನು ಸಲ್ಲಿಸುವುದರ ಮೂಲಕ ಯಾವತ್ತಿಗೂ ಕೂಡ ನಾವೆಲ್ಲರೂ ಕೂಡ ನಿಮ್ಮವರೇ. ಈ ಕಾರುಣ್ಯದಲ್ಲಿರುವಂಥ ಎಲ್ಲ ಹಿರಿಯ ವೃದ್ಧರು ಮತ್ತು ವಯಸ್ಕರ ಬುದ್ಧಿಮಾಂದ್ಯರು ಕೂಡ ನಮ್ಮ ತಂದೆ ತಾಯಿಗಳ ಸಮಾನರು, ನಮ್ಮ ಸಹೋದರ ಸಹೋದರಿಯರ ಸಮಾನರು, ಇದು ಕೂಡ ನಮ್ಮ ಕುಟುಂಬ ಎನ್ನುವ ಒಂದು ಮನೋಭಾವನೆ ಇಟ್ಕೊಂಡು ಶ್ರೀಮತಿ ಕವಿತಾ ಮಹಾಂತೇಶ್ ಮರಳದ ಈ ದಂಪತಿಗಳು ಇವತ್ತು 7ನೇ ವರ್ಷದ ಒಂದು ವಿವಾಹ ವಾರ್ಷಿಕೋತ್ಸವ ಸಮಾರಂಭ ಕಾರ್ಯಕ್ರಮವನ್ನು ಬಹಳ ಅರ್ಥಪೂರ್ಣವಾಗಿ ಕಾರುಣ್ಯ ಕುಟುಂಬದಲ್ಲಿ ನೆರವೇರಿಸಿದ್ದಾರೆ. ಈ ಆದರ್ಶ ದಂಪತಿಗಳ ದಾಂಪತ್ಯ ಜೀವನ ಸುಗಮವಾಗಿ ಸಾಗಲಿ, ಸಮಾಜದಲ್ಲಿನ ನಮ್ಮಂತಹ ನೊಂದು ಬೆಂದ ಜೀವಿಗಳಿಗೆ ಆಸರೆಯಾಗಿ ಆಶ್ರಯ ನೀಡುವಂಥ ನಮ್ಮ ಭಾರತೀಯ ಸಂಸ್ಕೃತಿಯ ಅತ್ಯುತ್ತಮ ಆದರ್ಶ ದಂಪತಿಗಳಾಗಲಿ ಅಂತೇಳಿ ಅವರ ಕುಟುಂಬಕ್ಕೆ ಹರಸಿ ಹಾರೈಸಿ ಆಶೀರ್ವದಿಸ್ತೀವಿ. ಅವರು ಬರದೇ ಇದ್ರೂ ಕೂಡ ಅವರ ಅನುಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ನೆರವೇರ್ತಾ ಇದೆ. ಆ ಆದರ್ಶ ದಂಪತಿ ಶ್ರೀಮತಿ ಕವಿತಾ ಮಹಾಂತೇಶ್ ಮರಳ ದಂಪತಿಗಳಿಗೆ ನೂರಾರು ವರ್ಷಗಳ ಕಾಲ ಆ ಭಗವಂತನ ಶುಭಾಶೀರ್ವಾದ ಇರಲಿ. ಈ ಒಂದು ಕುಟುಂಬ ಭಾರತೀಯ ಸಂಸ್ಕೃತಿಯನ್ನ, ಸಂಪ್ರದಾಯವನ್ನ ಮತ್ತು ಪರಂಪರೆಯನ್ನು ಉಳಿಸುವಂಥ ನಿಟ್ಟಿನಲ್ಲಿ ನಮ್ಮ ಭಾರತ ದೇಶದ ಹಿರಿಮೆಯನ್ನು ಹೆಚ್ಚಿಸುವಂಥ ಒಂದು ಕರುಣಾಮಯಿ ಕುಟುಂಬ ಈ ಕುಟುಂಬ ಆಗಲಿ ಅನ್ನೋ ಒಂದು ಹರಕೆಯ ಆರೈಕೆಯೊಂದಿಗೆ ಅವರೆಲ್ಲರಿಗೂ ಕೂಡ ನಾವೆಲ್ಲರೂ ಒಂದು ಶುಭ ಹಾರೈಸಿ ಶುಭಾಶೀರ್ವಾದ ಪ್ರಾರ್ಥಿಸೋದ್ರ ಮೂಲಕ ಶ್ರೀಮತಿ ಕವಿತಾ ಶ್ರೀ ಮಹಾಂತೇಶ್ ಮರಳ ದಂಪತಿಗಳಿಗೆ ಸಿಂಧನೂರಿನ ಕರುಣೆಯ ಕಾರುಣ್ಯ ಕುಟುಂಬದ ವತಿಯಿಂದ ಒಂದು ವಿವಾಹ ವಾರ್ಷಿಕೋತ್ಸವದ ಸಮಾರಂಭದ ಒಂದು ಶುಭಕಾಮನೆಗಳನ್ನು ತಿಳಿಸೋದ್ರ ಮೂಲಕ ಅವರ ಕುಟುಂಬಕ್ಕೆ ಹಾರೈಸ್ತೀವಿ. ಜೈ ಹಿಂದ್, ಜೈ ಭಾರತ್ ಮಾತೆ.